ಅಣ್ಣ,
ತಮ್ಮ,
ಇದೇನು ಅಣ್ಣ, ನಾವು ಹೋಗುವಂತ ದಾರಿಯಲ್ಲಿ ಉಕ್ಕಿನ ಕೀಲಿ ಹಾಕಿರುವುದು ಅಣ್ಣ.
ಹೌದು ತಮ್ಮ.
ಅಣ್ಣ, ನಮ್ಮ ಏಳು ತಲೆಯ ಗುರು ಸೊನ್ನಾರ್ ಸಿದ್ಧನ ಆಶೀರ್ವಾದ ಸದಾ ನಮ್ಮ ಮೇಲೆ ಇದ್ದರೆ ಈ ಉಕ್ಕಿನ ಕೀಲಿ ಕಡಿದು ಬೀಳಲಿ ಅಣ್ಣ.
ತಮ್ಮ,
ಭಂಡಾರನ ಹೋಯಣ್ಣ. ಜೈ ಸೊನ್ನಾರ್ ಸಿದ್ಧ, ಜೈ ಸೊನ್ನಾರ್ ಸಿದ್ಧ.
ಆಗಲಿ ತಮ್ಮ. ಜೈ ಸನಾರ್.
ಅಣ್ಣ, ಉಕ್ಕಿನ ಕೀಲಿ ಬಿಚ್ಚಿತು ಅಣ್ಣ, ಹೋಗೋಣ ನಡೆಯಣ್ಣ.
ತಮ್ಮ, ನಡೆ ತಮ್ಮ, ಹೋಗೋಣ. ಅಣ್ಣ,
ತಮ್ಮ, ನಾವು ಬಾರಾಮತಿಯನ್ನು ಬಿಟ್ಟು ಬಹುದೂರ ಬಂದಂತೆ ಆಯ್ತಲ್ಲಣ್ಣ.
ಹೌದು ತಮ್ಮ, ಬಹುದೂರ ಬಂದಂತೆ ಆಯ್ತು ತಮ್ಮ.
ಅಣ್ಣ, ಇದೇನು ಸಪ್ಪಳ ಅಣ್ಣ, ಇದೇನು ಸಪ್ಪಳ?
ತಮ್ಮ, ಹೌದಲ್ಲ ತಮ್ಮ.
ಅಣ್ಣ,
ತಮ್ಮ,
ಅಲ್ಲಿ ನೋಡು ಅಣ್ಣ, ಅಲ್ಲಿ ನೋಡು, ನಮ್ಮ ಜಕ್ರಾಯ ಮಾಳಿಂಗರಾಯ ಹೇಗೆ ಬರುತ್ತಾರೆ ನೋಡುವಣ್ಣ, ನೋಡುವಣ್ಣ.
ಹೌದಲ್ಲ ತಮ್ಮ, ಓಡುತ್ತೆ ಬರುತ್ತಾರಲ್ಲ ತಮ್ಮ, ಓಡುತ್ತೆ ಬರುತ್ತಾರಲ್ಲ ತಮ್ಮ.
ನಿಮ್ಮಿಬ್ಬರಿಗೆ ಕಂದಗಳೇ.
ಆಗಲಿ ಕಂದಗಳೇ,
ಮಕ್ಕಳೇ,
ತಾಯಿ,
ಜಕರಾಯ ಮಾಳಿಂಗರಾಯ,
ತಾಯಿ,
ತಾಯಿ,
ಆ 7 ಕೋಟಿ ಬಾಗಿಲನ್ನು ಮುರಿದು ಆ ಮಣದ ಕೀಲಿಯನ್ನು ಕಡದು ಅಂತ ಬಂಧನದಿಂದ ಹೇಗೆ ಬಂದಿದ್ದೀರಿ ಮಕ್ಕಳೇ?
ತಾಯಿ, ಆ ಗುರು ಏಳತನಿ ಗುರು ಸೊನ್ನಾರ ಸಿದ್ಧನ ಆಶೀರ್ವಾದದಿಂದ ಉಕ್ಕಿನ ಕೀಲಿಯನ್ನು ಕಡಿದು ಬಂದಿದ್ದೇವೆ ತಾಯಿ.
ಇನ್ನು ಮುಂದೆ ಕಿಲ್ಲಾರ ಜೊತೆ ಹೋಗೋನು ನಡೆಯರಿ ಮಕ್ಕಳೇ,
ಆಗಲಿ ನಡೆ ತಾಯಿ.
ಆಗಲಿ ತಾಯಿ.
ನಡೆ.
ಅಣ್ಣ,
ತಮ್ಮ,
ನಾವು ಉಮಳೆ ಠಾಣಕ್ಕೆ ಬಂದಂತೆ ಆಯ್ತಲ್ಲಣ್ಣ.
ಹೌದು ತಮ್ಮ.
ಅಣ್ಣ,
ತಮ್ಮ,
ಜಕರಾಯ ಮಾಳಿಂಗರಾಯ ಮತ್ತು ಕನಬಾಯಿ ಇವರಿಗೆ ಮನೆಯಲ್ಲಿ ಬಿಟ್ಟು ನಮ್ಮ 700 ಕಿಲ್ಲಾರಗಳನ್ನು ಹೊಡೆದುಕೊಂಡು ಮೇಯಿಸುತ್ತಾ ಹೋಗೋಣ ನಡೆಯಣ್ಣ.
ಆಗಲಿ ನಡೆ ತಮ್ಮ.
ಅಣ್ಣ,
ತಮ್ಮ,
ನಮ್ಮ 700 ಕಿಲ್ಲಾರಗಳನ್ನು ಹೊಡೆದುಕೊಂಡು ಹತ್ತಳ್ಳಿ ಹಳ್ಳಿ ಭೂಮಿಗಾದರೆ ಹೋಗೋಣ ನಡೆಯೋಣ.
ಆಗಲಿ ನಡೆಯತ್ತಮ್ಮ.
ಹತ್ತಳ್ಳಿ ಹಳ್ಳಿ ಭೂಮಿಗೆ ಬಂದಂತೆ ಆಯಿತಲ್ಲಣ್ಣ.
ಹೌದು ತಮ್ಮ ಸೋಮರಾಯ, ಹತ್ತಳ ಹೈನಳ ಭೂಮಿಗೆ ಬಂದಂತೆ ಆಯ್ತು ತಮ್ಮ.
ಅಣ್ಣ, ಹೌದು ಅಣ್ಣ. ಅಣ್ಣ, ಅಲ್ಲಿ ನೋಡು ಅಣ್ಣ, ನಮ್ಮ 700 ಕಿಲ್ಲಾರಗಳು ಹೇಗೆ ಹತ್ತರ ಹತ್ತರಣಿ ಮೇಯುತ್ತವೆ ನೋಡು ಅಣ್ಣ, ನೋಡು.
ತಮ್ಮ, ಹೌದು ತಮ್ಮ, ಹತ್ತರಿಗೆ ಹೆಸರನ್ನು ಎದುರುತ್ತಾರೆ ತಮ್ಮ.
ಅಣ್ಣ, ಇನ್ನು ಮುಂದೆ ನೀರಿಗೆ ಯಾವ ಕಡೆ ಹೋಗೋಣ ಅಣ್ಣ?
ತಮ್ಮ, ತಮ್ಮ ಸೋಮರಾಯ, ಆ ಸಂಗಮನಾಥನ ಮುರಿಗೆ ನೀರಿಗೆ ಬಿಡಲು ನಡೆಯತ್ತಮ್ಮ.
ಅಣ್ಣ, ಹಾಗಾದರೆ ಹೋಗೋಣ ನಡೆಯಣ್ಣ.
ಆಗಲಿ ನಡೆಯತ್ತಮ್ಮ. ತಮ್ಮ,
ಸಂಗಮನಾಥನ ಗುಡಿಯಲ್ಲಿ ನಮ್ಮ 700 ಕಿಲ್ಲಾರಗಳು ಚೆನ್ನಾಗಿ ನೀರು ಕೊಡುವಂತೆ ಆಯಿತು ನೋಡೋಣ.
ಹೌದು ತಮ್ಮ, ನಮ್ಮ 700 ಕಿಲ್ಲಾರಗಳು ಚೆನ್ನಾಗಿ ಅವರ ನೀರು ಕುಡಿದಿರ್ತಾರೆ ತಮ್ಮ.
ಅಣ್ಣ, ಇನ್ನು ಮುಂದೆ ಯಾವ ಕಡೆ ಹೋಗೋಣ ಅಣ್ಣ?
ತಮ್ಮ, ತಮ್ಮ ಸೋಮರಾಯ,
ಅಣ್ಣ,
ಆ ಬಂಡರ ಗೋಟಿಯ ಮಾಟಿ ಮೇಲಿಂದ ಹೈದು ಕಳ್ಳ ಕರಡಿಗೆ ಬ್ಯಾಡರ ಹೊತ್ತಿ ಮೇಲಿಂದ ಹೈದು ಉಪಾದರ ಹಟ್ಟಿಗಾದರೂ ಹೋಗಲು ನಡೆಯತ್ತಮ್ಮ.
ಹಾಗಾದರೆ ಹೋಗೋಣ ನಡೆಯಣ್ಣ.
ಆಗಲಿ ನಡೆಯತ್ತಮ್ಮ.
ದುರ್ಗ ಮರ್ಗ ಎಲ್ಲೋ ಮಕ್ಕಳ್ರ್ಯ,
ಏನಾಯ್ತು ಅಣ್ಣ?
ದುರ್ಗಾ ದೇವಿ ಜಾತ್ರೆಯನ್ನು ಮಾಡಿ ಬಹಳ ದಿವಸ ಐತ್ರಲ್ಲೇ ಮಕ್ಕಳ್ರ್ಯ.
ಹೌದು ಅಣ್ಣ.
ಬ್ಯಾಟಿಯನ್ನು ಸಿಗಲಾರ್ದಂತೆ ಆಗ್ಯಾರಲ್ಲೇ ಮಕ್ಕಳ್ರ್ಯ. ಈ ಉಂಬರ್ಜಿ ಆದ ಗೌಡರ ಕೋಣವನ್ನು ಕಡಿದು ಆ ದೇವಿಯ ಕಾರ್ಯವನ್ನು ಮಾಡಿ ಮುಂದೆ ಭೇಟಿಯನ್ನು ಸುಧಾ ಮಾಡಲು ಹೋಗಿ ನಡಲೇ ಮಕ್ಕಳ್ರ್ಯ.
ಅಣ್ಣ, ಗೌಡ್ರ ಮನೆ ನಾನು ಕದ್ದು ತರಮ ಕೇಳಿ ತರಮ, ಅದು ನನಗೆ ವಿಚಾರ ಬೇಕಾಗ್ಯದ.
ಎಲ್ಲ ಮಕ್ಕಳ್ರ್ಯ, ಇಂಥ ದುರ್ಗ ಮರ್ಗ ದ್ಯಾಮೆ ಇರ್ಲಿಕ್ಕಾಗಿ ಈ ಊರ ಭಯ ನಮಗಿಲ್ರಲ್ಲೇ ಮಕ್ಕಳ್ರ್ಯ.
ಎಂದು ಕೇಳ್ತಂದ್ರೆ
ತೆಗೆದುಕೊಂಡು ಬರ್ರಿ ಕೋಣಿಯನ್ನು,
ಆಯ್ತಲ್ಲ, ಎಟ್ಟು ತರ್ತೀನಿ ಕಾತು ತರಮಿ ಬಾಯಿ ಬಿಡೋದು.
ಅದರಲ್ಲಿ ಯಾರ ಬಂದರೆ ಕೊಡಲಿ ಕರೆದು ಬಿಡ್ರಿ ಮಕ್ಕಳ.
ಆಯ್ತು, ನಾ ಹೋಗ ನಡಿ ಹೋಗೋನು.
ಹೋಗೋನು.
ಮುರುಗ ಮರಿಗ ದೇವಿಯ ಕಾರ್ಯವನ್ನು ಮುಗಿಸಿರುತ್ತೇವೆ. ಕಲ್ಲಿ ನೋಡು, ಬಂಡರ ಗೋಟಿ ಮಡ್ಡಿಯ ಮೇಲಿಂದ ಕಿಲಾರಗಳನ್ನು ಹೊಡೆದುಕೊಂಡು ಬರುವವರು ಇವರು ಯಾರಿರಬಹುದು?
ಯಾರು
ಬರಲಿ ಬರಲಿ
ನೋಡಿ ಎಷ್ಟು
ಬರಲಿ ಬರಲಿ, ಆ ಪ್ಯಾಟಿಯನ್ನು ಬಿಟ್ಟ ಬಿಡಬೇಡಲೇ ಮಕ್ಕಳ. ಈ ದಾರಿಯಲ್ಲಿ ಹೊಂಟಿರುತ್ತವೆ, ದಾರಿಯಲ್ಲಿ ತಪ್ಪಿಸಿಕೊಂಡು ಕುಂದ್ರು ನಡಿಲೇ ಮಕ್ಕಳ.
ನೀವು ಬರ್ಬೇಕಾಗಿ ನಾವೇ ಹಾಕೊಂಡಿದ್ದೆ ನಡಿಯ.
ದುರ್ಗ ಮರಿಗ ನೋಡಿ ಭಯ ಬಂದು ಭೂಮಿಯಲ್ಲಿ ಎರಗಿ ಬಿದ್ದಿರ್ತದ ಪ್ರಾಣಿಯನ್ನು.
ಅಂತ ಸೂರ್ಯ ನಾವು ನಮಗ ನೋಡಿ ಹಂಗೆ ಬಿತ್ತು ನೆಲಕ್ಕದು.
ದುರ್ಗ ಮರಿಗ
ಹೇಳು.
ಗಪ್ಪಾಗಲೇ ಮಕ್ಕಳ್ಯ. ಎಲ್ಲೋ ಹೇಳಿ ಕೋತಿಗೈರ ಇಷ್ಟೊಂದು ಕಿನ್ನಾರಿ ಅಲ್ಲಿಂದ ತಂದ್ರಿ, ಸರಿಯಾಗಿ ತಿಳಿಸರಿ. ಇಲ್ಲ ನಿಮ್ಮ ಆದರ ಮರಣ ಹೋಮ ಆಗಿತ್ತು. ಎತ್ತರ.
ಎಲ್ಲ ತಮ್ಮಗಳ ಈ ಕಂದ ಕಿಲ್ಲಾರಗಳು ಏಕೆ ತುಳಿದ ಮಾಡಲು, ಏಕೆ ಕಳನ ಮಾಡಲು? ನಮ್ಮ ತಿಳಿಯ ಸಣ್ಣ ಸಿದ್ಧ ಕೊಟ್ಟ ಕಿಲ್ಹಾರಗಳು ಇರುತ್ತವೆ ತಮ್ಮಗಳ, ಕಿಲ್ಹಾರಗಳು ಇರುತ್ತವೆ.
ನಿಮ್ಮ ಏಳತ್ತರಿ ಸೊನಾರು ಸಿದ್ಧ ಕೊಟ್ಟ ಕಿನ್ನರಿದ್ದರೆ ನಿಮಗೆ ಬಾಣ ಬತ್ತಳಿಕೆ ಏತಕ್ಕೆ? ಸರಿಯಾಗಿ ತಿಳಸರಿ, ನಿಮ್ಮ ಮರಣ ಹೋಮ ಆಗಿತ್ತು. ಎತ್ತರ.
ಎಲ್ಲ ತಮ್ಮಯ್ಯ, ಈ ಬಾಳ ಭಕ್ತರಿಗೆ ಅಂತಕಂದರೆ ನಮ್ಮ 700 ಕಿಲ್ಲಾರಲ್ಲಿ ಒಂದು ಕಿಲ್ಲಾರ ಮುಕ್ತವಾದರೆ ನಮ್ಮ ಹಾಲು ಮತದ ಕಮರಿಗೆ ಬರುತ್ತದೆ. ಆದ ಕಾರಣ ಅಡವಿ ಅರಣ್ಯದಲ್ಲಿ ಹುಲಿ, ಸಿಂಹ, ತೋಳು, ಕಾಡು ಮೃಗಗಳಿರುತ್ತವೆ. ಆದ ಕಾರಣ ಈ ಬಾಳ ಭಕ್ತರ ಕೆಲವು ಇರುತ್ತವೆ ತಮ್ಮಗಳಿರ.
ಎಲ್ಲ ಹೇಳಿ ಕೋತಿಗಳಿರ, ನಮ್ಮ ಮುಂದೆ ಈ ಬಂಡತನ ಮಾತವನ್ನು ನೋಡಬೇಡರಿ. ಬೆಳ್ಳಗೆ ಬಿಸಲ ಬಿದ್ದಂತೆ ಕಿಲಾರಗಳನ್ನು ಇದ್ದಿರುತ್ತವೆ. ಆ ಕಿಲ್ಲರದ ಮೇಲೆ ಬೆಳ್ಳಕ್ಕೆನು ಕುಳಿತಿರ್ತವೆ. ಆ ಹೇಳಿದ ಬೆಳ್ಳಕ್ಕಿಗೆ ಹೊಡೆಯುವಂತವನಾಗು. ನಿನ್ನ ಬಂಡತನ ಸೂರತನ ಇದರಲ್ಲಿ ತಿಳಿದು ಹೋಗುತ್ತದೆ.
ಎಲ್ಲ ತಮ್ಮಗಳಿರ, ನನ್ನ ಬಾಳ ಭಕ್ತರಿಗೆ ನಿಮ್ಮನ್ನು ಕೊಡುತ್ತೇನೆ. ನಾನು ತೋರಿಸಿದ ಹಕ್ಕಿಯನ್ನು ಹರಿಯುತ್ತವರಾಗಿದೆ.
ನಾನು ನೋಡಿದ ಮಾತಿಗೆ ಬಾಣ ಬತ್ತಳಿಕೆಯನ್ನು ಕೊಡುತ್ತೆ. ಕೊಟ್ಟ ಬಿಡು ಆ ಬಾಣ ಬತ್ತಳಿಕೆಯನ್ನು. ಒಂದೇ ಏಟಿನಲ್ಲಿ ಕೈಲಾಸವನ್ನು ಕಾಣಿಸುತ್ತೇನೆ. ಮರ್ಗ್ಯಾ
ಯಾವಾದ್ರಲ್ಲಿದ?
ಕೊಡದೆ
ಯಾರು
ಕೊಟ್ಟ ಬಿಡಿ,
ಹಾಗಾದರೆ ತಗೋಬೇಕು.
ಕೊಟ್ಟ ಬಿಡು ಬಾಣ ಬತ್ತಳಿಕೆಯನ್ನು. ಯಾವ ಹಕ್ಕಿಗೆ ತೋರ್ತಿ ತೋರ್ಸು. ಒಂದೇ ಏಟಿನಲ್ಲಿ ಕೈಲಾಸವನ್ನು ಕಾಣಿಸಿ ಚಿತ್ರ ಚಿತ್ರವನ್ನು ಮಾಡಿ ಮುಗಲಿಗೆ ಕೂತವನ್ನು ಕಳುಹುತ್ತೇನೆ.
ಎಲ್ಲ ತಮ್ಮಗಳಿರ, ಅಲ್ಲಿ ಮುಂದೆ ನೋಡಿ, ನಮ್ಮ 700 ಕಿಲ್ಲಾರ ಮೇಲೆ 700 ಬೆಳಕಿಯನ್ನು ಕುಳಿತಿರುತ್ತದೆ. ಕಟ್ಟ ಕಡೆಯ ಕಾಮಧರಿಗೆ ಆಕಳ ಇರುವುದು, ಅದರ ಮೇಲೆ ಬೆಳ್ಳಕ್ಕಿಯನ್ನು ಕುಳಿತಿರುತ್ತದೆ. ಅದೇ ಬೆಳ್ಳಕ್ಕಿಗೆ ಹೊಡೆಯುತ್ತನಾಗುತ್ತಮ್ಮ.
ನೋಡಿಕೋ ಹಕ್ಕಿಯನ್ನು ಸರಿಯಾಗಿ. ಒಂದೇ ಏಟಿನಲ್ಲಿ ಕೈಲಾಸ ಗಮನಕ್ಕೆ ಹೋಗುತ್ತದೆ, ಕಾಣಲಾರದಂತೆ ಹೋಗುತ್ತದೆ. ನೋಡಿಕೊಟ್ಟು ನಿಲ್ಲು ಹಕ್ಕಿ.
ದುರ್ಗ್ಯಾ ಮರಿಯ ಬಾಣನು ಮುಂದೆ ಹೋಯ್ತಲೆ, ಕಾಲಾಗ ಬಿದ್ದು ಎಲ್ಲಿ ಹೋಯ್ತಲೆ ಮಗನೇ, ಕಾಣ್ಲಿಲ್ಲಲ್ಲ ಬಾಣು.
ಕೊಂಡ ಹೋಗಿದ್ರು ಕೊಂಡೆ.
ಹಚ್ಚಿ ಮಕ್ಕಳ ಕಿತ್ತರೆ ಹಚ್ಚಿರು ಮಕ್ಕಳ.
ಕೊಂಡ ಹೋಗಿತ್ತು ಅದಕ್ಕೆ ಉಯ್ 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 ಮಾಡ್ತಾರೆ.
ದುರ್ಗ್ಯಾ ಮರಿಯ ಇಷ್ಟೆಲ್ಲ ಜನ ಕೂತ ಕುಂಡ ಹೋಗ್ಯದ ಮಕ್ಕಳ. ಏನೋ ಹುಚ್ಚಿ ಹೋಗಿ ಅದು ಇರ್ಲಿ,
ಮುಂದಿನ ಸಮಯದಲ್ಲಿ ನೋಡೋಣ.
ಮುಂದಿನ ಸಮಯದಲ್ಲಿ ನೋಡುನು. ಏನೋ ಕೋಟಿಗಳ್ಯ,
ಏನಾಯ್ತಣ?
ನಿಮ್ಮ ಪಂಡತನ ಸೂರತನ ಮಾತನನ್ನು ನಾಡಿರುತ್ತಾರೆ. ಬಾಣ ಬತ್ತಳಿಕೆಯನ್ನು ಹಾಕಿಕೊಂಡು ಭೂಮಿಯಲ್ಲಿ ತಿರುಗುತ್ತ ನಡೆಯುತ್ತೀರಿ.
ಹೌದು.
ನೀ ಏನು ಹೇಳಿದೆಲ್ಲ ಹಕ್ಕಿ ಹೊಡೆಯುವಂತವನಾಗು. ನಿನ್ನ ಸೂರತನ ನಾನು ನೋಡುತ್ತ ನಿಲ್ಲುತ್ತೇನೆ. ತೆಗೆದುಕೋ ಈ ಬಾಣ,
ಹಾಗಾದರೆ ಕೊಡುವಂತವನಾಗು.
ತೆಗೆದುಕೋ.
ಈ ಪಾಟಿ ತಗೋಣ ನಿನ್ ಕೈಗೆ, ಅದು ಇದ್ರೆ ಡಿಮಾಂಡ್ ನೀನು.
ಎಲ್ಲ ತಮ್ಮಗಳಿರ ಅಲ್ಲಿ ಮುಂದೆ ನೋಡಿರಿ, ನಮ್ಮ ಏಳ ನೋಡಕ್ಕಿಲ್ಲರ ಮೇಲೆ ಬೆಳಕನ್ನು ಕುಳಿತಿರುತ್ತದೆ. ಆ ಬೆಳಕಿಯನ್ನು ನಾನು ಹೊಡೆಯುತ್ತೇನೆ. ನೀವು ಚೆನ್ನಾಗಿ ನಿಂತು ನೋಡಿರಿ ಆ ಹಕ್ಕಿಯನ್ನು.
ನಾವು 707 ಬೇಡಾರಗಳನ್ನು ಇದ್ದಿರುತ್ತೇವೆ. ನಾವು ನೋಡುತ್ತೇ ನಿಲ್ಲುತ್ತೇವೆ. ನಮಗೆ ಹೇಳುವುದೇನು ಕಾರಣವಿಲ್ಲ. ಹೊಡೆಯುವಂತವನ ಹಕ್ಕಿಯನ್ನು.
ನೋಡ್ತೀನಿ ನೀನು ಸೋರ್ತಾನೆ ಇದ್ರ ಎಟ್ಟದ ನಿನ್ನ ಬಳಿ.
ದುರ್ಯಾ ಮರಿಯ ಏನು ಜೈ ಸೋನಾರ್ ಸಿದ್ಧಾಂತ ಏನು ಮಕ್ಕಳಿಗಿಂತ ಅದಾವ ಏನ್? ಅವನು ಜೋಗಿಗೆ ಅದಾನೋ ಏನ್ ಸಾಧುಗಿದ ಅದಾನೋ ಅವನು ಕುರುಬರ ಅದಾನೋ?
ಯಾವಾಗ ಬಾವನ್ ಸಾಧನ ಅದ ಒಂದು. ಆ ಸಾಧನದಿಂದ ಹೊಡೆದನಂತ ನನಗೆ ಡೌಟ್ ಬರತ್ತಣ.
ಇಂಥ ಬಂಡ ಬ್ಯಾಡ್ರಿಗೆ ಹುಸಿ ಹೋಗ್ಯದಂದಕ್ರೆ ಇವ್ನು ಸಾಧನದಿಂದ ಹುಸಿ ಆಗೈತ್ರಲ್ಲೇ ಮಕ್ಕಳ.
ಯಾವಾಗ ಸಾಧು ಅವ್ರಿಗೆ ಹತ್ತಿತ್ತಂತ ಕಾಣ್ತಾನ. ಆ ಸಾಧುಂದ ಹೆಸರು ಹೇಳ ನಾವು ಮೊದಲು ನನಗೆ ಅದೇ ಅನ್ಸಲತ್ತ.
ಇರ್ಲಿ, ಆ ಸಾಧುಗೂ ಹೋಗಿ ನಾವು ಹೊರಗೆ ಪಡ್ಕೊಂಡು ಬರಣ್ರಿ. ಇಲ್ಲಿ ಮುಂದ್ ಮಕ್ಕಳ್ರಿ ನಡಿ ಹೋಗುಣ್ರಿ.
ಈಗ ಹೋಗಬೇಕಣ, ಈಗ ಹೋಗಬೇಕೆ.
ಹೋಗುಣ್ ನಡ್ರಿ, ಮುಂದಿನ ಸಮಯದಲ್ಲಿ ನೋಡೋಣ ನಡ್ರಿ.
ಆಯ್ತಣ, ಹೋಗ ಬಿಡಿ.
ಅಣ್ಣ, ತಮ್ಮ, ಈ ಕಳ್ಳ ಕರಡಿ ಕೆಟ್ಟ ಬೇಡರು ಮರಳಿ ತಮ್ಮ ಸ್ಥಾನಕ್ಕೆ ಹೋದರು. ನಮ್ಮ 700 ಕಿಲ್ಲಾರಗಳನ್ನು ಹೊಡೆದುಕೊಂಡು ಉಪಾದರ ಹಟ್ಟಿಗಾದರೂ ಹೋಗೋಣ ನಡೆಯೋಣ.
ಆಗಲೇ ನಡೆಯ ತಮ್ಮ.